Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ತುಂಬ ವಿಷಯಗಳಲ್ಲಿ ಬಂದು ಹೆಣ್ಮಕ್ಳು ಯೋಚನೆ ಮಾಡ್ತಾ ಇರ್ತೀರ. ನನ್ನ ಮಗು ಚೆನ್ನಾಗಿ ಬುದ್ಧಿವಂತಿಕವಾಗಿ ಬೆಳಿಬೇಕು, ನನ್ನ ಮಗುವಿನ ಸ್ಕಿನ್ ಹೆಲ್ದಿಯಾಗಿರಬೇಕು, ನನ್ನ ಮಗು ಬಂದು ಚೆನ್ನಾಗಿ ಬೆಳವಣಿಗೆಯಿಂದ ಹುಟ್ಟಬೇಕು, ನನ್ನ ಮಗುಗೆ ಯಾವುದೇ ರೀತಿ ತೊಂದರೆ ಇಲ್ಲದೇ ಇರೋ ರೀತಿ ನನ್ನ ಮಗುವಿನ ಬೆಳವಣಿಗೆ ಸೂಪರಾಗಿರಬೇಕು ಅಂತ ಅಂದ್ಕೊಳ್ತೀರ. ಹಾಗಾದರೆ ಪ್ರೆಗ್ನೆನ್ಸಿಯಲ್ಲಿ ಈ ಒಂದು ವಿಷಯವನ್ನು ತಪ್ಪದೆ ಮಾಡೋದ್ರಿಂದ ಮೇಯ್ನಾಗಿ ಬಂದು 3 ಮಂತಿಂದನೇ ಇದನ್ನು ನೀವು ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ಖಂಡಿತವಾಗ್ಲೂ ಬಂದು ಮಗುವಿನ ಆಲ್ರೌಂಡ್ ಬೆಳವಣಿಗೆ, ಉದಾಹರಣೆಗೆ ಮಗುವಿನ ಬ್ರೈನ್ ಡೆವಲಪ್ಮೆಂಟೇ ಆಗಿರಬಹುದು, ಇಲ್ಲ ಅಂತಂದರೆ ಮಗುಗೆ ನ್ಯೂರಾನ್ ಸಿಸ್ಟಮ್ ಆಗ್ಬೋದು, ಆರ್ಗನ್ ಡೆವಲಪ್ಮೆಂಟ್ ಆಗ್ಬೋದು, ಮಗುವಿನ ಎಲ್ಲ ಎಂಟೈರ್ ಡೆವಲಪ್ಮೆಂಟ್ ಆಗ್ಬೋದು. ಸೊ ಇದು ಬಂದು ನಿಮ್ಮ ಮಗುವನ್ನು ಅಷ್ಟು ಹೆಲ್ದಿಯಾಗಿ ನೋಡ್ಕೊಳ್ಳುತ್ತೆ. ಯಾಕಂದರೆ ಕೆಲವ್ರು ಬಂದು ಏನನ್ನು ತಿನ್ನಬೇಕು, ಹೇಗಿರಬೇಕು ಅನ್ನೋದು ಕೆಲವ್ರಿಗೆ ಗೊತ್ತೇ ಇರಲ್ಲ. ಸೊ ಈ ಒಂದು ವಿಷಯವನ್ನು ತಪ್ಪದೆ ಪಾಲನೆ ಮಾಡೋದ್ರಿಂದ ನಿಮ್ಮ ಮಗುಗೆ IQ level ಅನ್ನೋದು ಅಷ್ಟು ಚೆನ್ನಾಗಿರುತ್ತೆ, ಬೇಬಿ ಬಂದು ಅಷ್ಟು ಬುದ್ಧಿಯುಕ್ತವಾಗಿ ಬೆಳವಣಿಗೆ ಆಗುತ್ತೆ. ಯಾಕಂದರೆ ಈ ಒಂದು ಆಹಾರದಲ್ಲಿ ಅಡಗಿರುವಂತಹ ಒಂದು ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಬಂದು ಮಗುವಿನ ನ್ಯೂರಾನ್ ಸಿಸ್ಟಮ್ ಮತ್ತು ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಹಾಗಾಗಿ ಮೇಯ್ನಾಗಿ ನಾನ್ ವೆಜ್ ತಿನ್ನೋರಿಗೆ ಇದೊಂದು ಪ್ಲಸ್ ಪಾಯಿಂಟು. ನಾನ್ ವೆಜ್ ತಿಂದೇ ಇರೋರಿಗೆ ನಾನು ಬೇರೆ ವಿಡಿಯೋ ಹಾಕ್ತೀನಿ ಏನನ್ನು ಆಲ್ಟರ್ನೇಟಾಗಿ ತೊಗೋಬೋದು ಅನ್ನೋದಕ್ಕೆ. ಸೊ ಮೊದಲನೇದಾಗಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ತುಂಬ ಇರುವಂತಹ ಫಿಶು. ನೀವು ಆಲ್ಮೋಸ್ಟಾಗಿ ಕೆರೆ ಫಿಶ್ ಬೇಕಾದರೂ ತೊಗೊಳ್ಳಿ, ಸಮುದ್ರದ ಫಿಶ್ ಬೇಕಾದರೂ ತೊಗೋಬೋದು. ಸೊ ಸಮುದ್ರದ ಫಿಶನ್ನು ಬಂದು ಲಿಮಿಟೆಡಾಗಿ ತಗೊಳ್ಳಿ, ಯಾಕಂದರೆ ಮರ್ಕ್ಯೂರಿ ಕಂಟೆಂಟ್ ಇರುತ್ತೆ ಅಂತ ಹೇಳ್ತಾರೆ. ಕೆರೆ ಫಿಶ್ ಆದರೆ ನೀವು ದಿನಾ ತಿಂದರೂ ಏನೂ ತೊಂದರೆ ಇಲ್ಲ. ಸೊ ಫಿಶ್ ಅಂತ ಬಂದಾಗ ನೀವು ಸಾಂಬಾರು ಮಾಡ್ಕೊಂಡು ತಿನ್ಬೋದು, ಇಲ್ಲ ಈ ಥರ ಶಾಲೋ ಫ್ರೈ ಮಾಡ್ಕೊಂಡು ತೊಗೋಬೋದು. ಆದಷ್ಟು ಕಬಾಬ್ ಈ ರೀತಿ ಐಡಿಯಾಗಳು ಬೇಡ, ಯಾಕಂದರೆ ಡೀಪ್ ಫ್ರೈ ಆಗಿರುವಂತಹ ಊಟದ ತಿಂಡಿಗಳು ಬೇಡ, ನ್ಯೂಟ್ರಿಯೆಂಟ್ಸ್ ತುಂಬ ಕಮ್ಮಿ ಇರುತ್ತೆ ಅದರಲ್ಲಿ. ಸೊ ನೀವು ಸಾಂಬಾರು ಇಲ್ಲಾಂದರೆ ಶಾಲೋ ಫ್ರೈ ಮಾಡಿಕೊಂಡು ಫಿಶನ್ನು ಬಂದು ವಾರಕ್ಕೆ ಒಂದು 3 ಸಲ 3 ಮಂತಿಂದನೇ ಸ್ಟಾರ್ಟ್ ಮಾಡಿಬಿಟ್ರಿ ಅಂತಂದರೆ ಎಂಡಿಂಗ್ ನಿಮಗೆ ಡೆಲಿವರಿ ಆದಮೇಲೆ ನಿಮಗೆ ಮಗುವಿನ ಬೆಳವಣಿಗೆಯಲ್ಲಿ ತುಂಬಾ ಆರೋಗ್ಯಕರ ಬದಲಾವಣೆಗಳನ್ನು ನೀವು ನೋಡ್ಬೋದು. ಡಾಕ್ಟರ್ಸೇ ಹೇಳ್ತಾರೆ, ಮೀನು ತಗೊಳ್ಳಿ, ಮಗುಗೆ ಬುದ್ಧಿ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಚುರುಕಾಗಿರುತ್ತೆ ಮಗು. ಇದರಲ್ಲಿರುವಂಥ ಒಳ್ಳೆಯ ಗುಣಗಳು ವೈಟಮಿನ್ ಎ ಆಗ್ಬೋದು, ಈ ಮೀಟಲ್ಲಿರುವಂಥ ಪ್ರೋಟೀನ್ ಆಗ್ಬೋದು, ಇದರಲ್ಲಿ ಸಿಗುವಂತಹ ನಿಮಗೆ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಆಗ್ಬೋದು. ಸೊ ಇದೆಲ್ಲನೂ ನಿಮ್ಮ ಮಗುವಿನ ಬೆಳವಣಿಗೆಗೆ ತುಂಬ ಹೆಲ್ಪ್ ಮಾಡುವಂತಹ ವಿಷಯಗಳು. ಸೊ ನೀವು ಇದನ್ನು ಧಾರಾಳವಾಗಿ ತಿನ್ಬೋದು, ಯಾವುದೇ ರೀತಿ ಅನುಮಾನ ನಿಮಗೆ ಬೇಡ. ನೀಟಾಗಿ ಕ್ಲೀನ್ ಮಾಡಿಸ್ಕೊಂಡು ಮೀನು ಫ್ರೆಶ್ ಆಗಿದೆಯಾ ಅಂತ ನೋಡಿ ತಗೊಂಡು ಮನೆಯಲ್ಲಿ ಧಾರಾಳವಾಗಿ ಮಾಡ್ಕೊಂಡು ತಿನ್ನಿ. ಯಾಕಂದರೆ ಶ್ರಾವಣ ಅಂತ ಕೂಡ ಕೆಲವ್ರು ಬಿಟ್ಟಿರ್ತೀರ ನಾನ್ ವೆಜನ್ನು, ಇನ್ಮೇಲೆ ನೀವು ಬಂದು ಆರಾಮಾಗಿ ತೊಗೋಬೋದು. 3 ಮಂತಿಂದನೇ ಸ್ಟಾರ್ಟ್ ಮಾಡಿಬಿಟ್ರಿ ಅಂತಂದರೆ ಮಗುವಿನ ಬೆಳವಣಿಗೆ ಬಂದು ತುಂಬ ಚೆನ್ನಾಗಿರುತ್ತೆ ಈ ಸ್ಟೇಜಲ್ಲಿ. ಸೊ ನೀವೀಗ ಯಾವುದೇ ತಿಂಗಳಲ್ಲಿದ್ದರೂ ಸರಿ ನೀವು ನಾನ್ ವೆಜನ್ನು ತೊಗೋಬೋದು. ಯಾಕಂದರೆ ಈ ಒಂದು ಫಿಶನ್ನು ತೊಗೋಬೋದು. ಯಾಕಂದರೆ ಡೆಲಿವರಿ ಆಗೋವರೆಗೂ ಮಗುವಿನ ಬೆಳವಣಿಗೆ ಆಗ್ತಾನೇ ಇರುತ್ತೆ ನಿಮ್ಮ ಒಂದು ಹೊಟ್ಟೆಯಲ್ಲಿ. ಸೊ ಹಾಗಾಗಿ ಮಿಸ್ ಮಾಡದೆ ಈ ಒಂದು ಫಿಶನ್ನು ತಗೊಳ್ಳಿ, ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. Okay friends, take care, bye.